ಅಂತ ಗಾಂಡ ಎಲ್ಲ ದೇವ್ರ.
ನಮ್ಮವ್ವ ಯಾರ ಮನ್ಯಾಗ ಕುಂದಿರ್ತಿದ್ಲ ಹೋಗಿ?
ಮತ್ತು ನಿಮ್ಮ ಅಮ್ಮವ್ರು ಜಗಳ ಮಾಡ್ತಿದ್ರ. ಅವ್ರ ಹೊಲಕ್ಕೆ ಓಡಾಡುವಾರ್ದು. ಮತ್ತೆ ಏನಾರ ಅನ್ನೋಣ ಶೇಖಪ್ಪನ ಮನ್ಯಾಗ ಅಲ್ಲಿ ನೀಲಪ್ಪನ.
ನಮ್ಮವ್ವ ದುಡಿಯಾಕ ಹೆಂಗಿದ್ಲು?
ನಿಮ್ಮ ಅವ್ವ ಕೈಲಾದ್ರೆ ಮಾಡ್ತಿದ್ಲಪ್ಪ. ದುಡ್ಯಾಕ ಹಂಗೆ ಮಂದಿಗತೆ ಹರ್ದು ಹೋಗಿ ಮಾಡಿದ ಮನುಷ್ಯನೇ ಬೇರೆ ಇತ್ತು, ಮಾಡ್ಲಾರ್ದವ್ರು ಏನು ಮಾಡ್ಬೇಕು?
ಒಟ್ಟು ಮಾಡ್ತಿದ್ಲ ಏನು ಮೈಗಾಡಿದ್ಲು?
ಮಾಡ್ತಿದ್ಲು. ಮಗ ಗೈಡಿದ್ರೆ.
ನಮ್ಮಮ್ಮ ಏನಂತಿದ್ಲು?
ನಿಮ್ಮ ಅಮ್ಮ ಹಂಗೆ ಅನ್ನೋದು. ನಿಮ್ಮ ಅಮ್ಮನ ಮಾತಿಗೆ ಯಾರು ಬೆಲೆ ಕೊಡ್ಬೋದು? ಮಕ್ಳು ಅವ್ರು ದುಡಿತಿದ್ರು, ಇವ್ರು ದುಡಿಲಾರ್ದ್ರು ಮತ್ತೆ ಅನ್ಕೊಂಡು ಮತ್ತೆ ಹೆಂಗಾರ ಆಕಿಂದ ಚಲೋ ಆಗ್ತಿಲ್ಲ.
ಏನು ನಿಮ್ಮ ಆಶೀರ್ವಾದ, ನಮ್ಮ ಅಜ್ಜನ ಆಶೀರ್ವಾದ, ನಮ್ಮ ಆಯಿ ಮುತ್ತೆ, ಕಾಕಾಗಳು, ಅತ್ತೆಗಳು ಎಲ್ಲ ನಮ್ಮ ಮಂದಿ ಎಲ್ಲ ಬಾಳಿಸ್ತಾರದಾರ.
ಹಾಂ, ಮಾಡ್ಕೊಂಡು ದುಡ್ದಾರ ಬಿಡವ್ರ, ದುಡ್ಕೊ ತಿಂದ್ರೆ ಹೆಣ್ಮಕ್ಳು ದುಡ್ದ ತಿಂದಾರ. ಇವತ್ತು ಕೊಡ್ಲಿ ಎರಡು ಡೂರಿ ಮೇವು ತಂದಾಕಿರ ದನಕ್ಕೆ, ಎರಿಯಾಕ, ಮೊಸರಕ್ಕೆ ಎಲ್ಲ. ಅವಾಗ ಎಲ್ಲ ಈಗಾರ ಗಾಡಿ ಆಗ್ಯಾವಪ್ಪ. ಇಂಥ ನೀರಾಗ ಇಸ್
ಅವಾಗೆಲ್ಲ ದನ್ಯಾರ ತೋಟದಾಗ ಆಶ್ ಹೋಗ್ಬೇಕಂದ್ರೆ ಅವ್ವ ಎದಕ್ಕೆ ಬೇಡ.
ಹಾಂ. ಮೇವು ಇಂತಿಂಥವು ಮೇವ್ನರಿ ನಿಮ್ಮ ಸಿಗೋ ಎರಡು ಗಿಡ ಕಟ್ಟು ಗಂಡ್ಮಕ್ಳು ಎತ್ತಿಲ್ಲ ಅಂತಿಂಥವು.
ಹೌದು ಹೌದು ಹೌದು.
ಹಾಂ, ಮತ್ತೆ ಮತ್ತೆ ಹೋಗ್ಯಾನ ಹಿಂದಿನ ದನ ಎಲ್ಲ. ಅವಾಗ ಮಜ್ಜಲ್ ಮಾಡಿ ಕುಂತ್ರೆ ಹೇಳಕ್ಕಲ್ಲ ನಾವು.
ನಮ್ಮಪ್ಪ?
ನಿಮ್ಮ ಅಪ್ಪನು ಮಾಡ್ಯಾನಪ್ಪ. ಅವ ಗಳಕ್ಕೆ ಹೋಗಿನ ನಾಲ್ಕಕ್ಕೆ ಮೂರಕ್ಕೆ ಹೋಗ್ತಿದ್ದ ಗೊಬ್ಬರ ಗಾಡಿ ತುಂಬ. ದಾರ್ಯಾಗ ಬಿದ್ದು ಕಲ್ಲು ಮುಳ್ಳು ಹೊರಕ್ಕೆ ಸೀರೆ ಪಾರಿ ಎಲ್ಲ ಗಾಡಿ ಹಾಕೊಂಡು ಹೋಗಿ ಹೊಲ ಹೋಗ್ತಿದ್ದ ಅವ.
ಗೊಬ್ಬರ ಆಗತ್ತಂತ.
ಹಾಂ, ನಿಮ್ಮ ಅಪ್ಪನ ಮನ.
ಅವ್ರಿಗೆ ಎಡಗೈ ಬಲಗೈ ಗೊತ್ತಿಲ್ಲ. ಅವ್ರು ಯಾರೋ ಹೊಲ ಇದ್ರು ನಮ್ಮ ಹೊಲ ಅಂತ ದುಡಿಯೋರು.
ಹಾಂ, ಹಂಗೆ ಮಾಡಿ.
ಎಲ್ಲಾರ ನಮ್ಮ ಹೊಲ ಹಿಂಗೆ ಹೋಗ್ಬೇಕು, ಮಂದಿ ಹೊಲಕ್ಕೆ ಮತ್ತೆ ಇದು ಮಾಡ್ಬೇಕು ಅಂತ ಮಾಡಲ್ಲ. ಮತ್ತು ಅವ್ರ ಪುಣ್ಯನೇ ನಮ್ಮ.
ಮಾಡ್ಯಾರ ಅವ್ರು ಎಲ್ಲಾರು ಗುಂಪಿ ಮಾಡಿಟ್ರಪ್ಪ. ನಿಮ್ಮ ಮತ್ತೆ ದಾರಿಗೆ ಒಂದು ಹೊಲ, ಓಣಗೊಂದು ಮನೆ ಮಾಡಿಟ್ರು ಅದ. ಅವರು ಚಲೋ ಇಲ್ಲಿ ಕುಡುಕ್ರು ಹಡಕ್ರಿದ್ರೆ ಏನಾತಾವನ?
ಹೌದು, ಅವ್ರ ಪುಣ್ಯ ಮತ್ತು.
ಹಾಂ, ನನ್ನ ಮಕ್ಳು ಮತ್ತು ನಾಲ್ಕು ಹೊಲ ಅಲ್ಲೇ ಇಲ್ಲಿ ಹೊಲ ಮಾಡಿದ್ರು, ಮತ್ತು ಆ ಕಡೆ ಈ ಕಡೆ ಹೊಲ ಹಿಡ್ಕೊಂಡ ಎಲ್ಲೋಟ ಮಾಡ್ದ. ಹಾಂ, ಇಷ್ಟು ಮಂದಿ ಹೆಣ್ಮಕ್ಳು ಖರ್ಚು ಮಾಡಿದ ಅವ್ರಿಗೆ. ಹೌದು ಅಂದ ಅಲ್ಲ ಅಂದ ಬಾಣತನ ಹೋಗೋದು ಬರೋದೆಲ್ಲ ಮಾಡೋದು. ಮತ್ತು ಎಲ್ಲರೂ ಒಂದು ಮನೆ ಮಾಡಿದ್ರು. ಹಾಂ.
ಅಲ್ಲ, ಐದು ಮಂದಿ ಹೆಣ್ಮಕ್ಳ ಮದ್ವಿ.
ದುಡ್ಡು ದುಡ್ಡು ಹಾಕಿಟ್ಟು ಮಾಡ್ಯಾರಿಲ್ಲ ಅವರು.
ಅಲ್ಲ, ಐದು ಮಂದಿ ಹೆಣ್ಮಕ್ಳ ಮದ್ವಿ, ನಾಲ್ಕು ಮಂದಿ ಗಂಡ್ಮಕ್ಳ ಮದ್ವಿ, ಮತ್ತು ಎಲ್ಲಾರಿಗೂ ಹೊಲ ಮನಿ ಹಚ್ಚಿ ಅವ್ರ ಪೋಡಿ ಖರ್ಚು ತಾನೇ ಕೊಟ್ಟಾನ. ಮತ್ತು ತನ್ನ ಮಣ್ಣಿಗೆ 20,000 ರೂಪಾಯಿ ಇಟ್ಕೊಂಡು ಗಂಡು ಮಗ ನಮ್ಮ ಮುತ್ತೆ.
ಅಲ್ಲ, ಕೂಡ ಎಲ್ಲ ಕತ್ತಲ್ಲ ಭಾಳ ಓಟ್ ಗುಂಪಿ ಮಾಡಿಟ್ಟಲ್ಲ ಆತಿಲ್ಲ ಎಲ್ಲೋಟು. ನಿಮ್ಮ ಮೊಮ್ಮಕ್ಳು ಯಾರ ಮನೆಗೆ ಹೋಗಿ ನಿಂದ್ರಂಗ ಆಗಲಿಲ್ಲ ಮನೆಗೆ ಹೋಗಿ.
ಹೌದು ಹೌದು.
ಏನು ಮಾಡ್ಲಪ್ಪ ಸುಳಮ ಅನಸ್ಕೊಳ್ಳಿಲ್ಲ.
ಏ ಇರಿ, ನಾವು ನೆನೆಸ್ತೇವೆ. ನನ್ನ ಮೂರು ಮಕ್ಕಳಿಗೂ ಅವನ ಹೆಸರ ಇಟ್ಟೀನಿ. ಶಿವ ಸಂಭ್ರಮ್ ಗೌಡ, ಶಿವ ಸಮೃದ್ಧಿ, ಶಿವ ಸುದ್ಯಾನ ಗೌಡ ಅಂತ. ಶಿವ ಶಿವ ಶಿವ.
ಇರ್ಲಪ್ಪ, ಪುಣ್ಯ ಬರ್ತ. ಅವ್ರು ಮಾಡಿದಾರ, ಅವರು ಮನ್ಯಾಗ ದುಡ್ದಾರ. ಚಂದಪ್ಪ ಎಲ್ಲ ದುಡ್ದ ಬರೇ ಮಂದಿ ಅವ ಇವು ಅವ್ರ ಮನ್ಯಾಗ ಇವ್ರ ಮನ್ಯಾಗ ಮುತ್ತೆ ಮಾಡ್ಕೊಂಡು ತಿಂದಿಲ್ಲ. ಆ ಚಂದಪ್ಪ ಮುತ್ತೆ ಮನೆ ಮನೆ ಅಡ್ಡಾಡಿ ಅಲ್ಲಿ ಕಂಬ್ಕೊಂಬಂದು ಅಲ್ಲಿ ಅರ್ಧ ಕಿಲೋ ಪಾವು ಕಿಲೋ ತಂದು ಮಾಡ್ಕೊಂಡು ತಿನ್ಕೋತಾವ ಇವ್ನು ಹಂಗೆ.
ಆ ತನ್ನ ಹೊಟ್ಟೆ ಅಪ್ಪಟ ಆಟ ನೋಡ್ಕೊ ಅಂದಂಗೆ ಆತು. ಉಳ್ದವ್ರದ್ದು ಏನಿಲ್ಲ.
ಇಲ್ಲ, ಆ ಮೊಮ್ಮಕ್ಕಳಿಗೆ 12 ಹೆಸರು ಇಟ್ಟಿದ್ದೆ.
ಬುರ್ಲಿ ಏನೇನು ಅಂತಾರವ ನನಗೆ ಗೊತ್ತಿಲ್ಲ. ಬುರ್ಲಿ ಏನೇನು ಅಂತಿದ್, ಕೌಜ್ಗ.
ಬೆಳವ ಬೆಳ್ಳಕ್ಕಿ ಹಿಂಗೆ ಅಂತಿದ್ನಂತಪ್ಪ ಅವರೇ ಓಣಿ ಮ್ಯಾಗ ಸಿದ್ದಮ್ಮರ ಹೇಳ್ತಿದ್ದ ಅವ ನಿಮ್ಮ ಹೊಲ ಕತ್ತಿ ಹೊಲ್ಕ್ ಕೂತಿದ್ದೆ ಹೊಲ ಬಿಸ್ಲಾಗ ಕೂತಲ್ಲಿ ಗೊತ್ತು.
<laughs> ಅಲ್ಲ, ಇವ ಮುತ್ಯಾನ ಮೊಮ್ಮಕ್ಳಿಗೆ ಹೆಸರಿಟ್ರ ಮತ್ತು ಮಂದಿ ಹೆಂಗ?
ನೋಡಿ, ನೀನೇ ನೋಡ್ರಿ. ಹಾಂ, ಹಿಂಗೆ ಅಂತಿತ್ತು ಅದು ಮೊದಲ.
ನಮ್ಮ ಶಿವಪ್ಪ ಮುತ್ಯ ಹಂಗಿದೆ ಭಾಳ.
ಮತ್ತೆ ದೊಡ್ಡವ್ರು ಕೂಡ ಅಡ್ಡಾಡ್ಯಾನ, ಸಣ್ಣವ್ರು ಕೂಡ ಅಡ್ಡಾಡ್ಯಾನ, ಎಲ್ಲೊಟ್ಟು ಮಾಡ್ಯಾನ. ಅವ ಎಲ್ಲಿ ಮನೆ ಬಿಟ್ಟು ಹೋಗಿಲ್ಲ. ಹಾಂ, ನಾಲ್ಕು ಮಂದಿ ಪರಿಚಯನ ಇದ್ರು ಎಲ್ಲ ದೊಡ್ಡ ಮಕ್ಳು ಶಾಣ್ಯರಾದ್ರು ಎಲ್ಲ ಕಡೆ ವ್ಯತ್ಯಾಸ ಆತಪ್ಪ.
ಹ್ಞೂ
ಹಾಂ
ಹ್ಞೂ ಇರ್ಲಿ. ನಮ್ಮ ಕಾಕಾನು ಹಂಗೆ, ಬಸವರಾಜ್ ಕಾಕ ಆತು, ಲಕ್ಷ್ಮಣ್ ಕಾಕ, ಎಲ್ಲ ನಮ್ಮ ಪರ್ಸಪ್ ಕಾಕ, ನಮ್ಮ ಅಪ್ಪ ಎಲ್ಲರೂ ಭಾಳ ಇಷ್ಟ.
ಹಾಂ ಹಾಂ
ಯಾರು ಉಪಾದೇಪಿ.
ಹಾಂ ಮನೆಗತೆ ಕುಡ್ದು ಅವ್ರಿಗೆ ಅವ್ರ ಹಂಗೆ ಇವ್ರ ಹಂಗೆ ಹಾರಾಡ್ಕೊತ ಆದ್ರೆ ಇದು ಎಲ್ಲ ಆತಿತ್ತನ್ ಭಾಳ ಏನಾರ.
ಹ್ಞೂ ಎಲ್ಲಿ ಮತ್ತು ಅವ್ರ ಪುಣ್ಯ.
ಹಾಂ ಹಾಂ
ಅದಕ್ಕೆ ಅವ್ರ ಹೆಸರ್ಲೇನ ಒಂದು ಸಂಸ್ಥೆ ಮಾಡೀನಿ, ಶ್ರೀಮತಿ ಅನಸೂಯ ಶಾಂತಪ್ಪ ಶಿವಪ್ಪ ಅಮ್ರಮ್ಮ ನವಲಿರವರ ಆಶೀರ್ವಾದ ಶಿಕ್ಷಣ ಸೇವಾ ಟ್ರಸ್ಟ್ ಅಂತ ಮಾಡಿ ಅವ್ರದ್ದು ಹೆಸರು ಉಳಿಸೋದು, ನಮ್ದೇನಿಲ್ಲ.
ಹಾಂ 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 ಇರಲಿ ಇರಲಪ್ಪ. ಹ್ಞೂ ಅಲ್ಲ ಆಯಿತು, ಮತ್ತೆ ನೀವು ಎಲ್ಲಾಟು ಮಾಡ್ಕೊಂಡ್ರಿ, ಮತ್ತೆ ಹೊಲ ಹಿಡ್ಕೊಂಡು ಎಲ್ಲ ಮಾಡಿದ್ರಿ, ಮನೆ ಕಟ್ಸ್ಕೊಂಡ್ರಿ, ಜಾಗ ಹಿಡಿದ್ರಿ.
ಅವ್ರ ಹೆಸ್ರ ಮ್ಯಾಗ ಒಂದು ತುತ್ತು ಅನ್ನ. ಇಲ್ಲ, ಎಲ್ಲ ಅವ್ರ ಪುಣ್ಯ, ಅವ್ರ ಆಶೀರ್ವಾದ.
ಹ್ಞೂ ಅಲ್ಲ, ಪುಣ್ಯ ಇರಲಿ ನೀವು ಅಲ್ಲ.
ಇಲ್ಲ ಇಲ್ಲ ಐತೆ ನೋಡಿ ಇದು ಉಂಗ್ರ ನನ್ನ ಕೈಯಾಗ, ಇಲ್ಲ ಐತೆ ನೋಡ್ದ, ಇದೈತಲ್ಲ.
ಹಾಂ ಹ್ಞೂ ಅಲ್ಲ, ಪುಣ್ಯ ಮಾಡ್ರಿ ಬಿಡು. ನೀ ಹತ್ತಿಟ್ಟು ಬಾಳೆ ಮಾಡಿದ್ರೆ ಮಾಡ್ಕೊಂಡಿಲ್ಲ ನೀವು ಅವ್ರ ತಲೀಲಿ ಅವ್ರ ಇದ್ದ ನೋಡಿ.
ಇಲ್ಲ, ಅವರು ಬೀಜ ಇಲ್ಲೋಣ ಅಲ್ ಬೇ, ತೊಗರಿ ಬೀಜ ಇಟ್ಟೇ ಇರುತ್ತೆ, ಹೌದಾ?
ಹಾಂ, ಅವ್ರು ಇಟ್ಟೋದ್ರ ನೀ ಹಾಂ ಹಾಂ ಹ್ಞೂ
ಆ ಬೀಜ ಹಾಕಿದ ಮ್ಯಾಗ ಅದ್ರ ತಪ್ಲನ ಬೇರೆ, ಅದ್ರ ಹೂವನ ಬೇರೆ.
ಹ್ಞೂ ಹಾಂ
ಅದ ನೀ ಶೇಂಗಾ ಹಾಕು, ಅದ್ರ ಬೀಜನ ಬೇರೆ, ಅದ್ರ ತಪ್ಲನ ಬೇರೆ, ಅದ್ರದ್ದು ಕಾಳನ ಬೇರೆ.
ಹಾಂ ಹ್ಞೂ ಹ್ಞೂ
ಅದ್ರ ಕಾಳು ನೆಲದಾಗ ಬರ್ತಾವ ಶೇಂಗಾದ್ದು, ಇದ್ರ ಕಾಳು ನೆಲದ ಮ್ಯಾ ಇದು ಮ್ಯಾಗ ಬಿಡ್ತಾವು.
ಅಲ್ಲ, ಆ ಕಾಳು ಅಲ್ಲ, ಆ ಕಾಳು ಬಂದರು ಒಬ್ಬರು ಉಳಿಸ್ಕೊಳಲ್ಲ, ಲೇಸು ಉಳಿ ಉಳಿಸ್ ಉಳಿ ಅಂತ ಕೇಸಿ ಅವ್ರು ಮಾಡಿ ತಂದಿದ್ದರು.
ಹಂಗೆ ತಂದೆ ತಾಯಿ ಗುರು ಹೆಂಗೆ ಅಂತ ಬೀಜ.
ದೊಡ್ಡ ಹೊಲ ಮನೆ ಸಹಿ ಕೊಡ್ರಿ ಮಾರ್ಕೊ ತಿಂತಿ ಅಂತಾರೆ ಈಗಿನ ಕಾಲಕ್ಕೆ.
ಹೌದು ಹೌದು ಹೌದು.
ಹಾಂ ಹಾಂ
ಅದಕ್ಕೆ ಗವಿಸಿದ್ದೇಶ್ವರ ಅಪ್ಪಾರು ಹೇಳ್ತಾರ, ತಂದೆ ತಾಯಿಗೆ ಈಗಿನ ಕಾಲದವ್ರು ಹೇಳ್ತಾರಂತ, ತಂದೆ ತಾಯಿಗಳು ಚಿಂತೆ ಮಾಡ್ತಿರ್ತಾರಂತ, ಮಕ್ಳು ನಾಳೆ ನಾ ಹೋದ ಮ್ಯಾಗ ಹೆಂಗಾರ ಇರ್ತಾವ ಪಾಪ, ಏನು ಬರೋದಿಲ್ಲ, ಏನು ಗೊತ್ತಿಲ್ಲ ಅಂತ ತಂದೆ ತಾಯಿ ಮರೆತಿರ್ತಾರಂತ.
ಹಾಂ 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 ಹ್ಞೂ ಹಾಂ
ಆದ್ರೆ ಇವರು ನೀವು ಹೋದ್ರ ಹೋಗ್ರಿ, ನಾವು ಮಸ್ತ್ ಇರ್ತೇವೆ ಅಂತಾರಂತ.
ಹಾಂ ಅಲ್ಲ, ಅವ್ರೇನು ನಿಮ್ಮಿಂದ ಹೋಗುತ್ತೆ, ನಾವು ಮಾಡ್ಕೊತೀನಿ, ಹೆಂಗೆ ಮಾಡ್ಕೊತೀನಿ ಹಂಗೆ ಮಾಡ್ಕೊತಿಂತೀವಿ ಅಂತಾರೆ ಈಗ.
ಹೌದಲ್ಲ? ಏ ಈಗ ನೋಡ್ಬೇ, ಒಕ್ಕಲ್ತನದಾಗ ಮನಸ್ಸು ಕೊಟ್ಟು ಮಾಡಿದ್ರನ ಆತದ.
ಹಾಂ, ಎಲ್ಲಿಕ್ಕಿಲ್ಲ.
ಎಲ್ಲಾರ ಬರೀ ಆಳಂದ್ರ ಆಳೇ.
ಈಗ ಮೊಬೈಲ್ ಹಚ್ಚಿ ಬದುಕು ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ತುಟ್ಟಿ ಆಳು ಮುಂಜಾನೆ 7ಕ್ಕೆ ಬರ್ತಾರೆ, ಇನ್ನು 2 ಗಂಟೆ ಇರಲ್ಲ, ಆತು ಆತು ರೊಕ್ಕ 300 ಕೊಡು 400 ಕೊಡು ಅಂತಾರೆ. ಹೊಲ ಮನೆಯಿಂದ ಈ ನೌಕರದಾರು ವ್ಯಾಪಾರದವ್ರಿಗೆ ಉಳಿತೈತೆ ರೊಕ್ಕ.
ಹ್ಞೂ
ಈಗ ಹೊಲ್ದಂದು ಹಾಕಿ ಹೊಲ ಆಳಿಗೆ ಹೋಳಿಗೆ ಕೊಟ್ಟು ಏನು ಮತ್ತೆ ಅದಕ್ಕೆ ಒಳ್ಳೆ ಹಾಕ್ಬೇಕಿಲ್ಲ ಹೊಲಕ್ಕೆ.
ಹ್ಞೂ ಹೌದು ಹೌದು ಹೌದು
ಹಾಂ, ಶಾಣ್ಯರು ಇದ್ದಾರ್ದು ಒಂದಿಷ್ಟು ಮುಂದೆ ಹರಿತಾರೆ, ಶಾಣ್ಯರೆಲ್ಲ ಅದನ್ನ ಕಾಸು ಅದು ಬರುತ್ತೆ, ಊರೆಲ್ಲ ಕೂಲಿ ಮಾಡಿ ತಿಂತಾರೆ ಈಗ.
ಹೌದು ಹೌದು.
ಹಾಂ,
ಆದ್ರೆ ರೈತಗೆ ಸಹಾಯ ಮಾಡ್ಬೇಕು.
ಯಾರು ಮಾಡ್ತಾರೆ ಈಗ?
ರೈತಗೆ ಹೆಣ್ಣು ಕೊಡಲಾಗ್ಯಾರ ಬರೀ, ಇನ್ನು ಸಹಾಯ ಯಾವಾಗ ಮಾಡ್ತಾರ?
ಹಾಂ,
ಹ್ಞೂ.
ಏ ಒಕ್ಕಲ್ತನ ಅವು ಏನು ಈ ನೌಕರದಾರ ಇರೊಬ್ಬ ಇರ್ತಾರ, ಏ ನೌಕರದವ್ರು ಕೊಟ್ಟಿರ್ತಾವ, ಯಾರು ಕಲ್ತರಿಗೆ ಇಟ್ಕೊ ನಮ್ಮ ಮಕ್ಳು ಬೇರೆ ಕಡೆ.
ಅಲ್ಲ ಅಂತಾರಲ್ಲ, ಅವ್ರ ಮನ್ಯಾಗ ಎಷ್ಟು ನೌಕರಿದಾರ ಅದಾರಂತ.
ಹಾಂ, ಅವ್ರು ಇರೋದಿಲ್ಲ ಕರೆ, ನೀ ನೋಡಕ್ಕೆ ಹೋದಾಗ ಅಂತಿರ್ತಾರಲ್ಲ.
ಹಾಂ, ಈಗ ಹೌದು, ಅವ್ರ ಮನ್ಯಾಗೂ ಒಬ್ಬ ಗಂಡು ಮಗ ಇರ್ತಾನಲ್ಲ.
ಹಾಂ, ಆ ತಿಳ್ಕೊತ.
ಈಗ ಬರೀ ಅವ್ರ ಮಗಳನ್ನ ನಮ್ಮ ಮನೆಗೆ ಕೊಡ್ಬೇಕಾದ್ರೆ ನಿಮ್ಮ ಮನೆ ನೌಕರಿದಾರಲ್ಲ ಕೇಳ್ತಾರ.
ಹಾಂ,
ಮತ್ತು ಅವ್ರ ಮಗಗೆ ಹೆಣ್ಣು ತಗೊಳಾಗ.
ಅವ್ರ ಮಗಳು ತೊಗೊಳಗ ಅವ್ರ ಒಕ್ಕಲ್ದಾರದಿಂದ ಇರ್ತ ನೌಕರದಾರ ಇಂದ ನೌಕರದಾರ ಅಂತಾರ ಅವ್ರು ತಿಳ್ಕೊಳೋರು.
ಇಲ್ಲ, ಈಗಿನ ಕಾಲಕ್ಕೆ ನೌಕರಿ ಸಿಗೋದು ವಜ್ಜದ, ಅಟ್ ಸರಳಲ್ಲ. ಆ ತಂದೆ ತಾಯಿ ಗುರುವಿಂದ ಭಾಳ ಶ್ರಮ ಬೇಕೀಗ.
ಈಗ ಗೌರ್ಮೆಂಟ್ ಎಲ್ಲ ಸವಲತ್ತು ಐತಿ. ಎಲ್ಲಾರು ಕಂಪ್ನಿ ಸೇರ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಗಾಡಿ ಹೊಡ್ಯಾರ ಭಾಳ ಮಂದಿ ಆಗ್ಯಾರ. ಇಂಥ ಹುಡ್ಕ್ಯಾಡ್ತಾರ. ಮನೆ ಮನೆ ಬುತ್ತಿ ಕಟ್ಕೊಂಡು ದುಡಿಯೋರು ಯಾರು ಇಲ್ಲ ಈಗ.
ಅಲ್ಲ, ನಾವೇ ನೋಡೇವಲ್ಲ, ಅವ್ರ ತವ್ರ ಮನ್ಯಾಗ ಎಮ್ಮಿ ಕಾದ್ ಬಂದಿರ್ತಾರ, ನಮ್ಮ ಮನಿಗೆ ಬಂದ್ಗೋಣ ಟಿವಿ ಹಚ್ಕೊಂಡ್ ಫೋನ್ ನೋಡ್ಕೊಂತ ಕುಂತ ಬಿಡ್ತಾರ. ಏನು ಮಾಡೋಕು?
ಏನಂದ್ರೆ ಡೈರೆಕ್ಟ್ ಕೊಡ್ತೀನಿ ನೋಡು.
ಹಾಂ, ಏನು ಮಾಡ್ತಿ? ಅದು ಒಂದು ಕಾಲ ಬರ್ತಾ. ಈಗ ಮೊದಲೇಕ ಗಂಡ ಮಕ್ಳ ಕಾಲ ನಡೆದಿತ್ತು. ಗಂಡ ಮಕ್ಳಿಗೆ ಅಂದ್ರೆ ದಗ ದಗ ದಗದ ನಡಗ್ತಿದ್ರು ಹೆಣ್ಮಕ್ಳು. ಈಗ ಹೆಣ್ಮಕ್ಳಿಗೆ ಗಂಡ ಮಕ್ಳು ನಡಗೋದಾಗ್ಯದ. ಮುಂದೆ ಒಂದು ಕಾಲ ಬರುತ್ತ.
ಏನೋ.
ಏ ಇಲ್ಲ ಇಲ್ಲ ಇಲ್ಲ, ಕಾಲ್ ಉಲ್ಟಾ ಆಗೋದೇ.
ನೋಡಿದ್ರು ಅಯ್ಯೋ ಹಿಂಗಿತ್ತ ಅಂತಾರ, ನೋಡ ಕಣ್ ಮುಚ್ಕೊಂಡು ಹೋದ್ರ ಅವ್ರು ಹೋತ್ ಬಿಡು, ಅವ್ರನ್ನ ಇಂದಾರ ಇದ್ದಾರ ನೋಡ್ತಾರ ಅಂತಾರ.
ಈಗ ಅತ್ತಿಗೊಂದು ಕಾಲ, ಸಸಿಗೊಂದು ಕಾಲ, ಹಂಗೆ ಗಂಡ ಮಕ್ಳಿಗೆ ಒಂದು ಕಾಲ ಬರುತ್ತೆ.
ಅಯ್ಯಪ್ಪ, ಈಗ ಭಾಳಷ್ಟು ಇದ್ದವ್ರು ಬಾಳೆ ಮಾಡ್ಬಾರ್ದು.
ಹ್ಞೂ ಹ್ಞೂ
ಬೆರಕಿದ್ರ ಬಾಳೆ ಮಾಡ್ಬೇಕು ಈಗ. ಅವ್ರ ತಕ್ಕ ಅವ್ರ ಇದ್ರ ನಡಿತಾವ. ಹಳೆ ಪಳೆ ಕುಂದಿಸಿ ತಲೆ ಕಟ್ಕೊಂತಾರೆ ಈಗ.
ಹ್ಞೂ ಹ್ಞೂ ಏ ಇಷ್ಟ ಮಾತಾಡ್ ಕಳ್ಸಾಕ ಏನು ಮನೆ ಕರ್ ಚಾಪ ಮಾಡಿ ಕುಡ್ಸಿ ಕಳ್ಸಾಕೆ?
ಬಾರೇ ಮತ್ತೆ, ನಾನು ಇಲ್ಲೇ ಅಳ್ದ ನಿಂತೀನಿ, ನಾನು ಮನೆಗೆ ಬಂದಿದೆ.
ಹ್ಞೂ, ಅದಕ್ಕೆ ಮತ್ತೆ ಹೆಂಗೆ ಮಾಡೋದು?
ಬಾ ಮತ್ತೆ ಮಾಡ್ಕೊಡ್ತೀವಿ.
ಆಯ್ತು, ಇನ್ನೊಮ್ಮೆ ಇನ್ನೊಮ್ಮೆ ಬರ್ತೇನೆ.
ಮಾಡ್ಕೊಡಲ್ಲ ಅಂದೆ. ಮಕ್ಕಳಿಗಿಂತ ಹೆಚ್ಚೈತೆ.
ನಿಮ್ಮ ಆಶೀರ್ವಾದ ಇರಲಿ.
ಹಾಂ, ಇರ್ಲಪ್ಪ, ನಿನ್ನ ಆಶೀರ್ವಾದ ನಮ್ಗೆ.